ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ಶರಣರ ವೈಚಾರಿಕ ಚಿಂತನೆಯ ವಚನಗಳ ಸರಣಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ಸರಣಿಯ ಚಿಂತನೆಯ ವಚನ ಜಕ್ಕಣಯ್ಯ ಶರಣರದ್ದು. ಆಕಾಶಕ್ಕೆ ಬೈಗು ಬೆಳಗುಂಟೇನಯ್ಯ, ಸೂರ್ಯನಂಗದಲ್ಲಿ ಕಪ್ಪು ಉಂಟೇನಯ್ಯ, ಹಾಲಸಾಗರದಲ್ಲಿ ವಿಷ ಉಂಟೇನಯ್ಯ, ಜ್ಞಾನಿಯಂತರಂಗದಲ್ಲಿ ಅಜ್ಞಾನ ಉಂಟೇನಯ್ಯ, ಝೇಂಕಾರ ನಿಜಲಿಂಗ ಪ್ರಭುವೇ. ಜಕ್ಕಣಯ್ಯ ಶರಣರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ಆಕಾಶಕ್ಕೆ ಬೈಗು ಬೆಳಗುಂಟೇನಯ್ಯ. ಆಕಾಶ ಎಷ್ಟು ವಿಸ್ತಾರವಾಗಿ ಹರಡಿಕೊಂಡಿದೆ. ಈ ಆಕಾಶವೆಂಬುದೇ ಹಲವು ಅಗಣಿತ ಅನಂತ ಲೆಕ್ಕವಿಲ್ಲದಷ್ಟು ಆಕಾಶ ಕಾಯಗಳಿಗೆ, ಆಕಾಶ ಕಾಯಗಳು ಅಂತಂದ್ರೆ ನಕ್ಷತ್ರಗಳು, ಗ್ರಹಗಳು, ಉಪಗ್ರಹಗಳು, ಕ್ಷುದ್ರಗ್ರಹಗಳು, ಇನ್ನು ಏನೇನೆಲ್ಲ ಇದೆಯೋ ಎಲ್ಲವಕ್ಕೂ ಕೂಡ ಎಲ್ಲವಕ್ಕೂ ಕೂಡ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ಇಡೀ ಅದಕ್ಕೆ ಆಕಾಶ ಅಂತ ಕರೀತಾರೆ. ಆಕಾಶ ಅಂತಂದ್ರೆ ಎಲ್ಲದಕ್ಕೂ ಅವಕಾಶವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಒಂದು ಬಯಲು. ಆ ಬಯಲಿಗೆ ಇಲ್ಲಿ ಆಕಾಶ ಅಂತ ಕರೀತಾ ಇದ್ದಾರೆ. ಹಾಗಾಗಿ ಅಂಥ ಆಕಾಶಕ್ಕೆ ಬೈಗು ಬೆಳಗುಂಟೇನಯ್ಯ. ಬೈಗು ಅಂತಂದ್ರೆ ಸಂಜೆ ಆಗ್ತಕ್ಕಂಥದ್ದು, ಕತ್ತಲೆ ಆಗ್ತಕ್ಕಂಥದ್ದು, ಮತ್ತೆ ಬೆಳಕು ಹರಿತಕ್ಕಂಥದ್ದು, ಬೆಳಕಾಗ್ತಕ್ಕಂಥದ್ದು ಉಂಟೇನಯ್ಯ. ಇದೇನಿದ್ರು ಭೂಮಿ ಮೇಲೆ ನಡೀತಾ ಇರ್ತಕ್ಕಂಥ ಈ ಸೀಮಿತ ಒಂದು ಪರಿಧಿ ಅಥವಾ ಒಂದು ಈ ಗ್ರಹದ ಒಂದು ಚಲನೆ, ಇಲ್ಲಿ ಚಲನೆಯಿಂದ ಈ ರೀತಿ ಆಗ್ತಾ ಇದೆ. ಅದು ಬಿಟ್ರೆ ಇಡೀ ಆಕಾಶಕ್ಕೆ ಕತ್ತಲೆ ಬೆಳಕು ಅಂತಕ್ಕಂಥದ್ದು ಏನಾದ್ರೂ ಇದೆಯಾ ಅಂತಕ್ಕಂಥದ್ದು ನಮ್ಮ ಶರಣರ ಒಂದು ವಿವೇಕದ ಪ್ರಶ್ನೆ. ಮುಂದೆ ಹೇಳ್ತಾರೆ, ಸೂರ್ಯನ ಅಂಗದಲ್ಲಿ ಕಪ್ಪು ಉಂಟೇನಯ್ಯ. ಸೂರ್ಯ ಅಲ್ಲಿ ಆ ಕೆಮಿಕಲ್ ರಿಯಾಕ್ಷನ್, ರಾಸಾಯನಿಕ ಒಂದು ಕ್ರಿಯೆ ಏನ್ ನಡೀತಾ ಇದೆ ಜಲಜನಕ ಹೀಲಿಯಂ ನಡುವೆ ಒಂದು ಮತ್ತೊಂದರಾಗಿ ಪರಿವರ್ತನೆ ಹೊಂದತಕ್ಕಂಥ ಕ್ರಿಯೆ ಒಳಗಡೆ ಇಲ್ಲಿ ಏನಾಗ್ತಾ ಇದೆ, ಅತ್ಯಂತ ಅಪ್ಪ ಒಂದು ಅತಿ ಹೆಚ್ಚಾದಂಥ ಶಾಖ ಅಲ್ಲಿಂದ ಉತ್ಪತ್ತಿ ಆಗ್ತಾ ಇದೆ. ಅದರಿಂದ ಶಾಖ ಮತ್ತೆ ಬೆಳಕು ಎರಡೂ ಕೂಡ ಈ ಭೂಮಿಗೆ, ಭೂಮಿಯನ್ನು ಬಿಟ್ಟು ಇನ್ನೂ ಆಚೆಗೂ ಕೂಡ ಎಲ್ಲಾ ಗ್ರಹಗಳಿಗೆ ಈ ಬಯಲನ್ನ ವ್ಯಾಪಿಸಿದೆ. ಅಂಥ ಒಂದು ಸೂರ್ಯನ ಒಳಗಡೆ ಕಪ್ಪು ಇದೆಯಾ, ಅಲ್ಲೇನಾದ್ರೂ ಕತ್ತಲೆ ಇರ್ಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಸೂರ್ಯನ ಒಳಗಡೆನೆ ಕತ್ತಲೆ ಇದೆಯಾ, ಕಪ್ಪು ಇದೆಯಾ, ಕಪ್ಪು ಅಂತಕ್ಕಂಥ ಪ್ರಶ್ನೆಯನ್ನ ಇಲ್ಲಿ ಶರಣರು ಕೇಳ್ತಾ ಇದ್ದಾರೆ.
ಹಾಲ ಸಾಗರದಲ್ಲಿ ವಿಷ ಉಂಟೇನಯ್ಯ? ಹಾಲಿನ ಸಾಗರವೇ ಅಮೃತ, ಹಾಲೇ ಅಮೃತ. ಇಂಥ ಅಂಥ ಹಾಲಿನ ಸಾಗರದಲ್ಲಿ ವಿಷ ಎಲ್ಲರೂ ಇರ್ಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆ. ಹಾಗೆ ಮುಂದುವರಿದು ಹೇಳ್ತಾ ಇದ್ದಾರೆ, ಜ್ಞಾನಿಯ ಅಂತರಂಗದಲ್ಲಿ ಅಜ್ಞಾನ ಉಂಟೇನಯ್ಯ? ಯಾರೋ ಒಬ್ಬ ಜ್ಞಾನಿ ಆಗಿದ್ದಾನೆ ಅಂತಂದ್ರೆ ಆ ಜ್ಞಾನಿಯ ಅಂತರಂಗದಲ್ಲಿ ಅಜ್ಞಾನ ಇರ್ಲಿಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥ ಪ್ರಶ್ನೆ. ಜ್ಞಾನಿ ಅಂತ ಹೇಳ್ಬೇಕಾದ್ರೇನೆ ಅಲ್ಲಿ ಆ ಅಂತಕ್ಕಂಥ ಆ ಅಕ್ಷರವನ್ನ ತೆಗೆದಾಕ್ಬಿಟ್ಟಿದೆ. ಅಜ್ಞಾನಿ ಅಲ್ಲಿ ಆ ತೆಗೆದ್ಬಿಟ್ರೆ ಅಲ್ಲಿ ಜ್ಞಾನ ಅಷ್ಟೇ ಉಳ್ಕೊಳ್ತಾ ಇದೆ. ಹಾಗಾಗಿ ಜ್ಞಾನಿಯ ಅಂತರಂಗದಲ್ಲಿ ಅಜ್ಞಾನ ಉಂಟೇನೆಯ. ಇಲ್ಲಿ ಜ್ಞಾನ ಅಜ್ಞಾನ ಅಂತಂದ್ರೆ ಯಾವುದೋ ಒಂದು ವಸ್ತು ವಿಷಯವನ್ನ ಕುರಿತು ಹೇಳ್ತಾ ಇಲ್ಲ, ಅವರ ಒಂದು ಈ ಇಡೀ ಸೃಷ್ಟಿ ಅಖಂಡ ಚೈತನ್ಯದ ಕುರಿತು ಅವರು ಅನುಭವಿಸಿರುವ ಅನುಭವದ ನೆಲೆಯನ್ನ ಕುರಿತು ಇಲ್ಲಿ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಜ್ಞಾನಿಯ ಅಂತರಂಗದಲ್ಲಿ ಅಜ್ಞಾನ ಉಂಟೇನೆ, ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಅನುಭವದ ನುಡಿ. ಹೀಗಾಗಿ ಜಕ್ಕಣಯ್ಯ ಶರಣರು ಇಲ್ಲಿ ಸ್ಪಷ್ಟವಾಗಿ ತಮ್ಮ ವೈಚಾರಿಕ ದೃಷ್ಟಿಕೋನವನ್ನ ಉದಾಹರಣೆಗಳೊಂದಿಗೆ, ತಮ್ಮ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥ ಈ ಪ್ರಕೃತಿಯ ಈ ಸೃಷ್ಟಿಯ ಉದಾಹರಣೆಗಳೊಂದಿಗೆ ಜ್ಞಾನಿಯ ಅಂತರಂಗದಲ್ಲಿ ಯಾವಾಗಲೂ ಶುದ್ಧ ಜ್ಞಾನ ಇರುತ್ತೆ ಅಂತಕ್ಕಂಥ ವಿಚಾರವನ್ನ ಈ ವಚನದ ಮೂಲಕ ತಿಳಿಯಪಡಿಸ್ತಾ ಇದ್ದಾರೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.